ಟಿಪ್ಪು ಬಂದು ಅಲ್ಲಿ ಆಳ್ವಿಕೆ ಮಾಡ್ಬೇಕಾದ್ರೆ ಅವಾಗ ಇಲ್ಲಿನೂ ಕೆಲವು ಗುಹೆಗಳು ಮತ್ತೆ ಕೆಲವು ಚಿನ್ನಗಳನ್ನ ತಂದು ಬಚ್ಚಿಡ್ತಾ ಇದ್ರು. ಆದ್ರೆ ಒಳಗಡೆ ಮ್ಯಾಕ್ಸಿಮಮ್ ಒಂದ್ ಮೂವತ್ ಜನ ಕುತ್ಕೊಬೋದು. ಆದ್ರೆ ಇಲ್ಲೇನಂದ್ರೆ ಶನಿವಾರ ಶನಿವಾರ ಇಲ್ಲಿ ಒಂದಲ್ಲ ಎರಡಲ್ಲ ಐದು ಲಿಂಗಗಳಿದಾವೆ. ನಂದಿ ಬೆಟ್ಟದ ಹತ್ರ ನಂದಿ ಇದೆಯಲ್ಲ, ಅದೇ ತರ ಸೇಮ್ ಇಲ್ಲೂ ಅದೇ ತರ ಇದೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ಸ್ವಾಗತ ಮತ್ತೊಂದು ವಿಡಿಯೋಗೆ. ಇಲ್ಲಿ ಎರಡು ದೇವಸ್ಥಾನ ಇದೆ. ಈ ಎರಡು ದೇವಸ್ಥಾನ ಒಂದು ಶ್ರೀ ಮುನಿ ಸ್ವಾಮಿ temple ಮತ್ತೆ ಇನ್ನೊಂದು guddadaanjanayya temple. ಇವತ್ತು ನಾನು ಎರಡು ದೇವಸ್ಥಾನ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಇಲ್ಲಿ ಒಂದಲ್ಲ ಎರಡಲ್ಲ ಐದು ಲಿಂಗಗಳಿದಾವೆ. ಇಲ್ಲಿ ವಾಸ ಇದ್ದವರು ಇಬ್ರು ಅಜ್ಜಿ ತಾತ ಈ ದೇವಸ್ಥಾನನ ಮೇಂಟೈನ್ ಮಾಡ್ತಾ ಇದ್ರು. ಆದ್ರೆ ಇವಾಗ ಅವರು ಇಲ್ಲ, ಸದ್ಯಕ್ಕೆ ತೀರ್ಕೊಂಡಿದ್ದಾರೆ. ಆದ್ರೆ ಇಲ್ಲಿರೋ ಊರ್ ಜನರು ಈ ದೇವಸ್ಥಾನನ ಮೇಂಟೈನ್ ಮಾಡ್ತಾ ಇದ್ದಾರೆ. ಇದೇ ಈ temple ಶ್ರೀ ವೀರಭದ್ರ ಸ್ವಾಮಿ temple ಮತ್ತೆ ಐದು ಲಿಂಗಗಳು ಇರೋಂತ ಜಾಗ.
ಈ ದೇವಸ್ಥಾನಕ್ಕೆ ವಿಶೇಷವಾಗಿದ್ದು ಈ ಐದು ಲಿಂಗಗಳು ನೋಡೋಕೆ ಒಂದೇ ತರ ಇದೆ. ಒಂದು ಲಿಂಗ ಮಧ್ಯದಲ್ಲಿ, ಇನ್ನು ನಾಲ್ಕು ಲಿಂಗಗಳು ಮಾತ್ರ ಸುತ್ತಲೂ ಇರುತ್ತೆ. ಇದೇ ಈ ದೇವಸ್ಥಾನಕ್ಕೆ ವಿಶೇಷ. ಎಲ್ಲಾ ಲಿಂಗಗಳನ್ನು ಕಲ್ಲಿನಿಂದನೇ ಕೆತ್ತಿ ಪ್ರತಿಷ್ಠಾಪನೆ ಮಾಡಿರುವಂತದ್ದು. ಈ ಮಧ್ಯದಲ್ಲಿರುವ ಲಿಂಗನೇ ಇಲ್ಲಿ ಎಲ್ಲಾ ಲಿಂಗಗಳಿಗಿನ್ನ ಶ್ರೇಷ್ಠವಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿದ್ದಾವೆ ಈ ಐದು ಲಿಂಗಗಳು ನೋಡೋದಿಕ್ಕೆ. ಒಂದೊಂದು ಲಿಂಗನೂ ಶಿವನ ರೂಪನೇ ಅಂತ ಹೇಳ್ಬೋದು ಈ ದೇವಸ್ಥಾನಕ್ಕೆ.
ಇದೇ ಆ ವೀರಭದ್ರ ಸ್ವಾಮಿ temple. ಅಂದ್ರೆ ಇದು ಯಾವಾಗೂ ಲಾಕ್ ಆಗಿರುತ್ತೆ. ಮಾರ್ನಿಂಗ್ ಹೊತ್ತು ಪೂಜೆ ಮಾಡ್ಬೋದು, ಮಿಕ್ಕಿ ಟೈಮ್ ಎಲ್ಲ ಓಪನ್ ಇರಲ್ಲ. ಆ, ನೀವು ಬಂದ್ರೆ ಮಾರ್ನಿಂಗ್ ಹೊತ್ತು ಬಂದು ಇಲ್ಲಿ ನೋಡ್ಕೊಬೋದು. ಅಲ್ಲಿ ಮಾತ್ರ ಲಿಂಗ ಎನಿ ಟೈಮ್ ಓಪನ್ ಇರುತ್ತೆ. ನೀವು ಬಂದು ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಆಚೆಯಿಂದಾನೇ ನೋಡ್ಕೊಂಡು ಹೋಗ್ಬೇಕು. ನೋಡಿಸ್ತೀನಿ ಒಂದ್ಸಲಿ. ಇರುತ್ತೆ temple, ಇಲ್ಲೇ ಹಾಕಿರ್ತಾರೆ ನೋಡ್ರಿ. ಇದು ಬಂದು ಪುರಾತನವಾಗಿ ಕಟ್ಟಿದಂತ ದೇವಸ್ಥಾನ. ಆದ್ರೆ ಇಲ್ಲಿ ಯಾವುದೇ ಚರಿತ್ರೆ ಆದಂಥದ್ದು ಏನೂ ಹಾಕಿಲ್ಲ. ಇಲ್ಲಿ ಇಲ್ಲಿ ಪ್ರತಿ ವರ್ಷನೂ ಫಂಕ್ಷನ್ ನಡೀತಾ ಇರ್ತವೆ. ಶಿವರಾತ್ರಿಗೆ ಇದಕ್ಕೆಲ್ಲ ವಿಶೇಷವಾಗಿ ಇಲ್ಲಿ ಜಾಸ್ತಿ ಪೂಜೆಗಳು ಮಾಡ್ತಾ ಇರ್ತಾರೆ. ಇದು ಬಂದು ಲೊಕೇಶನ್ ಬಂದು ಆ ತೂಪ್ಗೆರೆ ಮತ್ತೆ ಆಡೋನಹಳ್ಳಿಯಲ್ಲಿ ಸೆಂಟ್ರಲ್ ಹೋಗೋ ಶಾರ್ಟ್ ಕಟ್ ರೂಟ್ ಇದು. ಆ, ನಂದಿ ಬೆಟ್ಟಕ್ಕೆ ಹೋಗೋ ರೂಟಲ್ಲಿ ಟಿವಿ ಸರ್ಕಲ್ ಬಿಟ್ಟು ನೆಕ್ಸ್ಟ್ ಈ ರೂಟ್ ಇರೋ ಅಂಥದ್ದು ಈ ದೇವಸ್ಥಾನಕ್ಕೆ ಬರಕ್ಕೆ. ಇದು ಎಲ್ಲ ನೆನ್ನೆ ಮೊನ್ನೆ ಕಡ್ದಂತ ಜಾಗ ಅಲ್ಲ, ಇದು ಸುಮಾರು ವರ್ಷಗಳಿಂದ ಇರೋಂಥ ಜಾಗ. ಇಲ್ಲಿ ಮೊದಲು ನಂದಿ ಬೆಟ್ಟದಲ್ಲಿ ಟಿಪ್ಪು ಬಂದು ಅಲ್ಲಿ ಆಳ್ವಿಕೆ ಮಾಡ್ಬೇಕಾದ್ರೆ ಅವಾಗ ಇಲ್ಲಿನೂ ಕೆಲವು ಗುಹೆಗಳು ಮತ್ತೆ ಕೆಲವು ಚಿನ್ನಗಳನ್ನ ತಂದು ಬಚ್ಚಿಡ್ತಾ ಇದ್ರು ಅಂತ ಹೇಳ್ತಾರೆ. ಇಲ್ಲಿ ಸ್ವಲ್ಪ ಸ್ವಲ್ಪ ದಿನ ಸ್ವಲ್ಪ ಸ್ವಲ್ಪ ದಿನ ಆತಾ ಇದ್ದಂಗೆ ಜನಗಳು ಮತ್ತೆ ಇಲ್ಲೇ ಮನೆ ಕಟ್ಕೊಂಡು ಇಲ್ಲೇ ಆಗೋದ್ರು. ಇದು ಫುಲ್ಲು ಬಂಡೆ, ಇಲ್ಲೆಲ್ಲ ಫಾರೆಸ್ಟ್ ಸೇರ್ತು. ಫಾರೆಸ್ಟ್ಗಾದ್ಮೇಲೆ ಇವಾಗ ಆ ಒಂದು ಗ್ರಾನೈಟ್ ಫ್ಯಾಕ್ಟ್ರಿ, ಅಂದ್ರೆ ಒಂದು ಜೆಲ್ಲಿ ಫ್ಯಾಕ್ಟ್ರಿ, ಸಣ್ಣ ಪುಟ್ಟ ಇಲ್ಲೇ ಕೆಲಸ ಮಾಡ್ಕೊಂಡು ಇಲ್ಲೇ ಬಂಡೆ ಕೆಲಸ ಮಾಡ್ತಾ ಇದ್ದಾರಲ್ಲ. ಇವಾಗ ಇಲ್ಲಿ ಜನ ಜಾಸ್ತಿ ಇದ್ದಾರೆ. ಇದೊಂಥರ ಸಣ್ಣದಾಗಿ ಊರಾಗಿದೆ ಈ ಜಾಗ ಮಾತ್ರ. ಅದಕ್ ಮುಂಚೆ ಇದೆಲ್ಲ ಫಾರೆಸ್ಟ್ ಆಗಿತ್ತು. ಮನೆಗಳು ನೋಡ್ಬೋದು, ಇವಾಗ ಕಟ್ಟಿರೋ ಅಂತ ಮನೆಗಳು ಇಲ್ಲಿ ನನ್ನ ಹಿಂದೆ ಕಾಣಿಸ್ತಾ ಇರ್ಬೋದು. ಇವಾಗ ನೋಡ್ಬೋದು ನೀವು, ಇಲ್ಲಿ ಬಂಡೆಯಲ್ಲೇ ಕೊರ್ದು ಮತ್ತೆ ಆ ಬಂಡೆ ಒಳಗಡೆ ಒಂದು ಮೂರ್ತಿನ ಮಾಡಿ ಇಕ್ಕಿರೋ ಅಂತದ್ದು. ಗೇಟ್ ನೋಡಿದ್ರೆ ಬರೀ ಮೂರೇ ಅಡಿ ಐತೆ. ಇದೇ ಬಂಡೆಯಲ್ಲೇ ಒಳಗಡೆ ಕೊರೆದು ಇದನ್ ಮಾಡಿದ್ದಾರೆ. ಇದ್ರ ಒಳಗಡೆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ತಲೆ ಬಗ್ಗಿಸ್ಕೊಂಡೇ ಹೋಗ್ಬೇಕು ಅಂತ ಹೇಳಿ ಇಷ್ಟು ಚಿಕ್ಕದಾಗಿ ಡೋರ್ ಮಾಡಿದ್ದಾರೆ. ಇಷ್ಟು ಚಿಕ್ಕದೈತೆ, ಆದ್ರೆ ಒಳಗಡೆ ಮ್ಯಾಕ್ಸಿಮಮ್ ಒಂದ್ ಮೂವತ್ ಜನ ಕುತ್ಕೊಬೋದು. ಆದ್ರೆ ಬೇರೆ ದಿನ ಎಲ್ಲ ಲಾಕ್ ಹಾಕಿರ್ತಾರೆ. ಬಂದ್ರೆ ಮಾರ್ನಿಂಗ್ ಹೊತ್ತು ಬರ್ಬೇಕು. ಆದ್ರೆ ಪೂಜೆ ಮಾತ್ರ ಯಾವಾಗೂ ನಡೀತಾ ಇರುತ್ತೆ. ಇನ್ನು ಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿರೋಂಥ ಗ್ರಾಮಸ್ಥರು ಮತ್ತೆ ಇಲ್ಲಿ ಬರೋ ಅಂತ ಆ ಭಕ್ತಾದಿಗಳೆಲ್ಲ ಇಲ್ಲಿ ಪೂಜೆ ಮಾಡ್ತಾರೆ. ಆದ್ರೆ ಮಾರ್ನಿಂಗ್ ಹೊತ್ತು ಓಪನ್ ಇರುತ್ತೆ. ಬಂದ್ರೆ ನೀವು ಒಂದ್ಸಲಿ ನೋಡ್ಕೊಂಡು ಹೋಗ್ಬೋದು. ಫ್ರೆಂಡ್ಸ್, ಇವಾಗ ನಾನ್ ಬಂದಿದ್ದೀನಿ ಗುಡ್ಡದ ಆಂಜನೇಯ. ಇದಕ್ಕೆ ಯಾಕಪ್ಪ ಗುಡ್ಡದ ಆಂಜನೇಯ ಅಂತ ಕರೀತಾರೆ ಅಂದ್ರೆ, ಇದು ಒಂದ್ ಇಲ್ಲಿ ಇರೋದಕ್ಕಿಂತ ಸ್ವಲ್ಪ ಹೈಟ್ ಅಲ್ಲಿ ಬೆಟ್ಟ ಇದೆ. ಈ ಬೆಟ್ಟದ ಮೇಲೆನೆ ಇಲ್ಲಿ ಈ ಬೆಟ್ಟದ ಮೇಲೆ ಆಂಜನೇಯ ಇರೋದ್ರಿಂದ ಇದನ್ನ ಗುಡ್ಡದ ಆಂಜನೇಯ ಅಂತ ಕರೀತಾರೆ. ಇಲ್ಲಿ ನೋಡ್ಬೋದು, ಅಲ್ಲಿ ರೋಡ್ ಕಾಣಿಸ್ತಾ ಇದೆ, ಬೆಟ್ಟ ಇಲ್ಲಿದೆ.
ಇವಾಗ ಹಿಂದೆಗಡೆ ಹೋಗ್ತೀನಿ, ಹಿಂದೆಗಡೆ ತೋರಿಸ್ತೀನಿ ನಿಮ್ಗೆಲ್ಲ ಯಾವ ತರ ಐತೆ ಅಂತ. ಹಿಂದೆಗಡೆ ಮಾತ್ರ ದೇವಸ್ಥಾನಕ್ಕೆ ಬಂದು ಮತ್ತೆ ಪೂಜೆ ಮುಗಿಸ್ಕೊಂಡು ಇಲ್ಲಿ ಬಂದು ನೋಡ್ರಿ ಎಷ್ಟು ಚೆನ್ನಾಗಿ ಕುತ್ಕೋಬೋದು. ಇಲ್ಲೆಲ್ಲ ಕುತ್ಕೋಬೋದು. ಬಂದ್ರೆ ಪೀಶಿಯಸ್ ಆಗಿ ಆರಾಮಾಗಿರ್ಬೋದು. ಇಲ್ಲಿ ಅಷ್ಟು ಸ್ಪೇಸ್ ಐತೆ. ನ್ಯಾಚುರಲ್ ಬಂಡೆ, ಇದೇ ಬಂಡೆನ ಯೂಸ್ ಮಾಡ್ಕೊಂಡು ಒಳಗಡೆ ದೇವರು ವಿಗ್ರಹನ ಕೆತ್ತಿದ್ದಾರೆ. ಹಿಂದೆಗಡೆ ಬಂದ್ರೆ ಲೊಕೇಶನ್ ಮಾತ್ರ ಸೂಪರ್ ಆಗಿದೆ. ನಿಮ್ಗೆ ನೋಡಕ್ಕೆ ಇರುತ್ತೆ ನೋಡ್ರಿ. ಈ ಜಾಗ ಯಾರು ನೋಡ್ಸೇ ಇರಲ್ಲ ನಿಮ್ಗೆ. ನೋಡಿ ಎಷ್ಟ್ ಸಕ್ಕದಾಗೈತೆ ಜಾಗ. ಸುತ್ತ ಬರೀ ಗ್ರೀನರಿನೇ ಕಾಣಿಸುತ್ತೆ ನೋಡಕ್ಕೆ. ಈಗ ಈ temple ನೋಡಿದ್ದಾಯ್ತು. ಇವಾಗ ರಾಗಿ ಕಲ್ಲು ಬಂಡೆ ಹತ್ರ ಹೋಗೋಣ. ಅದು ಬಂದು ಮೂವತ್ತಡಿ ಇದೆ ಬಂಡೆ. ಆ ಬಂಡೆ ಹತ್ರ ಹೋಗೋಣ, ಅದು ತೋರಿಸ್ತೀನಿ. ಸೇಮ್ ನಂದಿ ಶೇಪಲ್ಲೇ ಇರೋ ಅಂತ ರಾಗಿ ಬಂಡೆ ಇದು. ಇದೇ ಈ ರಾಗಿ ಬಂಡೆ ನೋಡ್ಬೋದು ಎಷ್ಟು ಹೈಟ್ ಐತೆ ಅಂತ. ಮೂವತ್ತಡಿಗಿನ್ನ ಮೇಲೆ ಐತೆ, ಅಷ್ಟು ಹೈಟ್ ಐತೆ. ಮೂವತ್ತಡಿಗಿನ್ನ ಜಾಸ್ತಿನೇ ಹೈಟ್ ಇರ್ಬೇಕಿದು, ಅಷ್ಟು ದೊಡ್ಡದೈತೆ. ನಂದಿ ಬೆಟ್ಟದ ಹತ್ರ ನಂದಿ ಇದೆಯಲ್ಲ, ಅದೇ ತರ ಸೇಮ್ ಇಲ್ಲೂ ಅದೇ ತರ ಇದೆ. ಆದ್ರೆ ಇದಕ್ಕೆ ಯಾವುದೇ ಮೂರ್ತಿ ಮಾಡಿಲ್ಲ, ಏನೂ ಇಲ್ಲ. ಸೇಮ್ ಅದೊಂಥರ ಬಂಡೆ ತರ ಹಂಗೆ ಆಗೋಗಿದೆ. ಆ, ಇಲ್ಲೂ ಮಾಡಿದಿದ್ರೆ ಚೆನ್ನಾಗಿರೋದು ಅನ್ಕೊಂತೀನಿ. ಇದು ಒಂದ್ ದೊಡ್ಡ ಒಂದೇ ಬಂಡೆನ ಇಷ್ಟು ದೊಡ್ಡದಾಗಿರೋದು. ಸೇಮ್ ಅಲ್ಲಿ ಯಾವ ತರ ಇರುತ್ತೋ ಇಲ್ಲೂ ಅದೇ ತರ ಇದ್ದಿದ್ರೆ ಚೆನ್ನಾಗಿರೋದು ಅನ್ಕೊಂತೀನಿ. ಇಲ್ಲಿಂದ ಸ್ಟೆಪ್ ಬೈ ಸ್ಟೆಪ್ ಹತ್ಕೊಂಡ್ ಮೇಲೇನು ಹೋಗ್ಬೋದು, ಅಷ್ಟು ದೂರ ಇದೆ. ನೋಡಿದ್ರೆ ಮೇಲೆಗಡೆ ಹತ್ಕೊಂಡು ಹೋಗ್ಬೋದು. ಸೇಮ್ ನಂದಿ ಕುತ್ಕೊಂಡಿರೋ ತರ ಕಾಣಿಸುತ್ತೆ ನಿಮಗೆ. ಈ ಕಡೆಯಿಂದ ಸೈಡಿಂದ ನೋಡಿದ್ರು ಇಲ್ಲಿಂದ ನೋಡಿದ್ರು ಸೇಮ್ ಹಂಗೆ ಅನ್ಸುತ್ತೆ. ಓ ಓ ಫ್ರೆಂಡ್ಸ್, ಮೇಲೆ ಬೆಟ್ಟದ ಮೇಲೆ ಹೋದ್ರೆ ನೋಡ್ರಿ ಈ ತರ ಕಾಣಿಸುತ್ತೆ. ಇನ್ನೂ ಮೇಲೆ ಹೋಗ್ಬೋದು. ಕೊಡು ಚಪ್ಪಲಿ ಇಲ್ಲೇ ಬಿಟ್ಬಿಡೋಣ, ಜಾರುತ್ತೆ. ಇವಾಗ ನೋಡ್ರಿ ಮೇಲೆ ಹತ್ಕೊಂಡು ಹೋದ್ರೆ ಈ ತರ ಕಾಣಿಸುತ್ತೆ. ಸ್ಟೆಪ್ಪು ಮೆಟ್ಲಿದಾವೆ ಇಲ್ಲಿಂದ ಸ್ವಲ್ಪ. ಹೂ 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 ಅಬ್ಬಾಬಾಬಾ, ಎಷ್ಟು ಸಖತ್ತಾಗಿ ಕಾಣಿಸ್ತೈತೆ ಅಂದ್ರೆ ಸೂಪರ್ ಆಗೈತೆ ಇಲ್ಲಿಂದ ನೋಡಕ್ಕೆ ವ್ಯೂ. ಸುತ್ತ ಇರೋ ವ್ಯೂ ನೋಡ್ಬೋದು ನೀವು, ಬ್ಯೂಟಿಫುಲ್ ಆಗಿ ಕಾಣಿಸ್ತೈತೆ ಇಲ್ಲಿಂದ. ಓ ಇಲ್ಲಿ ನೋಡಿ, ಇವೆಲ್ಲ ಸೈಟ್ ಮಾಡ್ತಾ ಇದ್ದಾರೆ.
ಇದೆಲ್ಲ ವ್ಯೂ. ನನ್ನ ಗಾಡಿ ನೋಡಿ ಇಷ್ಟೇಶ್ ಕಾಣಿಸ್ತಾ ಐತೆ. ಇದ್ ಕಡೆ ಎಲ್ಲ ಹೊಲಗಳು. ಇವಾಗ ಇವಾಗ ಹೇಳಿ ಹೆಂಗ್ ಕಾಣಿಸ್ತಾ ಐತೆ ಮೇಲೆಗಡೆಯಿಂದ ಕುತ್ಕೊಂಡಿರೋದಕ್ಕೆ? ಬ್ಯೂಟಿಫುಲ್ ಆಗೈತೆ. ನನ್ಗಂತೂ ಒಳ್ಳೆ ಫೀಲಿಂಗ್ ಅನ್ನಿಸ್ತಾ ಐತೆ ಕುತ್ಕೊಂಡು ನೋಡೋದಕ್ಕೆ. ಬೆಳಿಗ್ಗೆ ಮಾರ್ನಿಂಗ್ ಬಂದ್ರೆ ಸನ್ರೈಸ್ ನೋಡ್ಬೋದು, ಸನ್ಸೆಟ್ ಅಂತೂ ಕಾಣಿಸಲ್ಲ. Thank you. ನೋಡ್ರಿ ಅಲ್ಲಿದ್ದಾರು ನನ್ನ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂತವ್ರೆ, ಎಲ್ಲ ಈಜೋಡಿತಾವ್ರೆ. ಒಳ್ಳೆ ಬ್ಯೂಟಿಫುಲ್ ಅಂತೂ ನನ್ಗನ್ನಿಸ್ತು, ಸಕ್ಕತ್ತಾಗಿತ್ತು. ಏನಂತೀರಾ? ಸೂಪರ್ ಆಗಿತ್ತು ಮತ್ತು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದಂತೂ. ಒಳ್ಳೆ ವಿಡಿಯೋ ಅನ್ಸುತ್ತೆ ನಿಮ್ಗಂತೂ. ಇದೇ ಖುಷಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳು ಬರ್ತಾನೆ ಇರ್ತವೆ. ಎಲ್ಲರೂ ಒಂದು ಲೈಕ್ ಮಾಡಿ.